ನಮಸ್ತೆ, ನಾವು ಗೋಪಾಲ ಭೂಷಣಹಳ್ಳಿ ಗ್ರಾಮದವರು, Lakkavalli ಹೋಬಳಿ. ನಾವಿಲ್ಲಿ 40 ವರ್ಷದಿಂದ ಜಮೀನು ಮಾಡ್ತಾ ಇದ್ದೀವಿ. ಇದೇ ಸರ್ಕಾರಿ ಬೀಳಿದು ಜಮೀನು. ನಮ್ಮೂರಲ್ಲಿ ಇನ್ನೂ ಸುಮಾರು ಕಡೆ ಹಲವಾರು ಕಡೆ ಸರ್ಕಾರಿ ಜಮೀನಿದ್ದು ಎಲ್ಲ ಕಡೆನೂ ಜಮೀನಿದೆ. ಅದನ್ನ ಯಾವುದನ್ನು ಪರಿಗಣನೆ ಮಾಡ್ದಲೆ ಕೆಲವರು ರಾಜಕಾರಣಿಗಳು ಮತ್ತು ಇದರ ಅಧಿಕಾರಿಗಳು ಸೇರಿಕೊಂಡು ನಮ್ಮ ಜಮೀನನ್ನ ತೆರವುಗೊಳಿಸಿದ್ದಾರೆ ಮೊನ್ನೆ. ಅದನ್ನು ಸರ್ಕಾರಿ ಬೀಳುವಂತ ಇದ್ದಿದ್ದನ್ನು 4 ದಿನಗಳಲ್ಲಿ ಸ್ಮಶಾನ ಅಂತ ಪಾಣಿ ಬದಲಾವಣೆ ಮಾಡಿ ನಮಗೂ ವಿಚಾರ ತಿಳಿಸ್ದಲೇ ನೋಟಿಸ್ ಕೊಡ್ದಲೇ ಬಂದು ತೋಟನ ಡೆಮೊಲಿಷ್ ಮಾಡಿದ್ದಾರೆ. ನಾನು AC ಅವ್ರಿಗೆ, ತಹಶೀಲ್ದಾರ್ ಅವ್ರಿಗೆ, DC ಅವ್ರಿಗೂ ಸಹಿತ ಬೇರೆ ಕಡೆ ಜಮೀನು ಕೊಡ್ಸೋದಾಗಿ ವಿಚಾರ ತಿಳಿಸಿದ್ದೀನಿ, ಅರ್ಜಿನೂ ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅಷ್ಟೆಲ್ಲ ಇದ್ರೂ ಸಹಿತ ಇವರು ಮೊನ್ನೆ ಇದ್ದಕ್ಕಿದ್ದಾಗೆ ಬಂದು ನಮಗೂ ವಿಚಾರ ತಿಳಿಸ್ತಾರೆ ತೋಟನೆಲ್ಲ ಹಾಳು ಮಾಡಿದ್ದಾರೆ. 12 ವರ್ಷದ ತೋಟ ಇದು, ಫಸಲು ಬರ್ತಾ ಇದ್ದಿದ್ದ ತೋಟನೆಲ್ಲ ಕಡ್ದು ಈಗ ಹಾಳು ಮಾಡಿದ್ದಾರೆ. ಸುತ್ತಮುತ್ತ ನೀವೇ ನೋಡ್ಬೋದು, ಎಷ್ಟು 1 ಎಕರೆ ತೋಟ ಎಲ್ಲ ಕಡ್ದು ನೆಲಸಮ ಮಾಡಿಟ್ಟಿದ್ದಾರೆ.
ಏನಪ್ಪ ಏನಪ್ಪ
ಇದಕ್ಕೆ ನಾನು ವಿಡಿಯೋ ಮಾಡಿ ಇದಕ್ಕೆ ಪರಿಹಾರ ಬೇಕು ಅಂತೇಳಿ ಇದ್ರ ಮೂಲಕ ವಿನಂತಿಸ್ಕೊಳ್ತೀನಿ.
ಬರ್ತಾ ಇದ್ದೀನಿ.